Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
CrPC 154 ಅಡಿ ಮಹಿಳಾ ಓಕೆ ಹೇಳಿಕೆ ದಾಖಲಿಸಿರುವಂತ ವಿಚಾರವಾಗಿ ಹೇಳ್ತಾ ಇದ್ದಾರೆ. ಮಹಿಳೆಯ ಘನತೆ ಕಾಪಾಡೋದಕ್ಕೆ 2013ರಲ್ಲಿ ಈ ತಿದ್ದುಪಡಿಯನ್ನ ತರಲಾಗಿದೆ. ಇಂಥ ಕೇಸ್ನಲ್ಲಿ CrPC 154 ಅಡಿ ಮಹಿಳಾ ಅಧಿಕಾರಿ ದೂರನ್ನ ದಾಖಲಿಸಬೇಕು. ಮಹಿಳೆಯ ಘನತೆ ಕಾಪಾಡೋದಕ್ಕೆ 2013ರಲ್ಲಿ ಈ ತಿದ್ದುಪಡಿಯನ್ನು ತರಲಾಗಿದೆ. ಅಷ್ಟೇ ಅಲ್ಲ, ಮಹಿಳೆಯ ಹೇಳಿಕೆಯನ್ನ ವಿಡಿಯೋಗ್ರಾಫ್ ಮಾಡಬೇಕು ಅನ್ನುವಂಥದ್ದು ಕೂಡ ಒಂದು ನಿಯಮ ಇದೆ. ಅಂದ್ರೆ ಇಲ್ಲಿ ಈ ಪ್ರಕರಣದಲ್ಲಿ ಅದೆಲ್ಲ ಬ್ರೀಚ್ ಆಗಿದೆ ಅನ್ನುವಂಥದನ್ನ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಇಂಥ ಕೇಸ್ನಲ್ಲಿ CrPC 154ರ ಅಡಿ ಮಹಿಳಾ ಅಧಿಕಾರಿ ದೂರನ್ನ ದಾಖಲಿಸಿಕೊಳ್ಬೇಕು. ಮಹಿಳೆಯ ಘನತೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಇದಕ್ಕೆ ತಿದ್ದುಪಡಿಯನ್ನ ತಂದಿದ್ದಾರೆ 2013ರಲ್ಲಿ. ಆ ಮಹಿಳೆ ಹೇಳಿಕೆ ಕೊಡ್ತಾರಲ್ಲ, ಅದನ್ನ ವಿಡಿಯೋಗ್ರಾಫ್ ಕೂಡ ಮಾಡ್ಕೊಳ್ಬೇಕು ಅನ್ನುವಂಥ ನಿಯಮ ಇದೆ ಅನ್ನುವಂಥನ್ನೆಲ್ಲ CV Nagesh ಅವರು ವಾದವನ್ನ ಹೂಡ್ತಾ ಇದ್ದಾರೆ. ಬಹುಶಃ ಇಲ್ಲಿ ಈ ಪ್ರಕ್ರಿಯೆಗಳಲ್ಲಿ ಏನಾದರೂ ಲೋಪಗಳಾಗಿದ್ರೆ ಅದರ ಬೇಸಿಸ್ ಮೇಲೂ ಕೂಡ ಜಾಮೀನು ಕೇಳೋದಕ್ಕೆ ಸಾಧುವಾಗಿ ಅವಕಾಶಗಳಿರುತ್ತೆ ಇಂಥ ಪ್ರಕರಣಗಳಲ್ಲಿ. ಸೊ ಹಾಗಾಗಿ ಲೋಪಗಳೇನಾದರೂ ಆಗಿದೆಯಾ ಅನ್ನುವಂಥದ್ದನ್ನು ಉಲ್ಲೇಖಿಸುವಂಥ ಪ್ರಯತ್ನವನ್ನು CV Nagesh ಅವರು ಮಾಡ್ತಾ ಇದ್ದಾರೆ. ಬಹಳಷ್ಟು ಪ್ರಕರಣಗಳಲ್ಲಿ ನಾವು ನೋಡ್ತೀವಿ, ಆರೋಪಗಳು ಏನು ಹೊರಿಸಿರ್ತಾರೆ, ಬಹುತೇಕ ಅದು ಎಷ್ಟೋ ಮಟ್ಟ ಸಂದರ್ಭದಲ್ಲಿ ಅದನ್ನು ನಿಚ್ಚಳವಾಗಿದ್ರೂ ಕೂಡ ಅದನ್ನು ಪ್ರೂವ್ ಮಾಡುವಂಥ ನಿಟ್ಟಿನ ಎವಿಡೆನ್ಸ್ಗಳನ್ನು ಜೊತೆಗೆ ಆ ಪ್ರಕ್ರಿಯೆಗಳನ್ನು ಸರಿಯಾಗಿ ಏನಾದ್ರು ಪಾಲಿಸದೆ ಹೋದರೆ ಸಾಧ್ಯ ಆಗಲ್ಲ. ಇಲ್ಲೂ ಕೂಡ ಅಷ್ಟೇ, ಈಗ ಪ್ರೂವ್ ಮಾಡೋದು ಅದೆಲ್ಲ ನಂತರದ ಹಂತ. ಬಟ್ ಈ ಕೇಸನ್ನು ದಾಖಲಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಏನಾದ್ರು ಸರಿಯಾದಂಥ ಪ್ರಕ್ರಿಯೆಗಳನ್ನು ನಿಯಮಾನುಸಾರವಾಗಿ ಇಲ್ಲಿ ಫಾಲೋ ಮಾಡದೆ ಹೋದರೆ ಅದು ಕೂಡ ಇಲ್ಲಿ ಪೊಲೀಸರಿಗೆ ಡ್ರಾಬ್ಯಾಕ್ ಆಗ್ಬೋದಂತ ಚಾನ್ಸಸ್ ಇರುತ್ತೆ. FIR ದಾಖಲಿಸಿರುವಂಥದ್ದೇ ಇಲ್ಲಿ ಕಾನೂನು ಬಾಹಿರ ಆಗಿದೆ ಅನ್ನುವಂಥದ್ದನ್ನು ಕೂಡ ರೇವಣ್ಣ ಪರ ಹಿರಿಯ ವಕೀಲ CV Nagesh ಪ್ರತಿವಾದವನ್ನು ಹೂಡ್ತಾ ಇದ್ದಾರೆ. ಹೇಗೆ ಪುರುಷ ಅಧಿಕಾರಿ ಈ ಟೈಪ್ ಆದಂತ ದೂರನ್ನ ಸ್ವೀಕರಿಸಿದ್ದಾರೆ. ಅಜಯ್ ಕುಮಾರ್ ಎನ್ನುವಂತ PSI ದೂರನ್ನ ದಾಖಲಿಸಿಕೊಂಡಿದ್ದಾರೆ. ಅಜಯ್ ಕುಮಾರ್ ಅಂದ್ರೆ ಪುರುಷ ಅಧಿಕಾರಿ, ಇಲ್ಲಿ ಮಹಿಳಾ ಅಧಿಕಾರಿ ಈ ದೂರನ್ನ ದಾಖಲಿಸಿಕೊಂಡಿಲ್ಲ. ಆಮೇಲೆ ಈ ತರಣ ಅಂತ ಪ್ರಕರಣಗಳಲ್ಲಿ ಲೈಂಗಿಕ ದೌರ್ಜನ್ಯ ಅಥವಾ ಈ ತರಣ ಅಂತ ರೇಪ್ ಕೇಸ್ಗಳು, ಇಂಥ ಪ್ರಕರಣಗಳು ಬಹಳ ಸೂಕ್ಷ್ಮವಾದಂಥ ಸಂಗತಿಗಳಾಗಿರುತ್ತವೆ. ಅದಕ್ಕೆ ಸಂಬಂಧಪಟ್ಟಾಗೆ ಕೆಲ ನಿಯಮಗಳು ಇದೆ, ಅದನ್ನು ವಕೀಲರು ಈಗ ಅಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ. ಅಂದ್ರೆ ಮಹಿಳಾ ಅಧಿಕಾರಿಯ ಸಮ್ಮುಖದಲ್ಲಿ ಇಂಥ ದೂರು ಸ್ವೀಕರಿಸಬೇಕಾ ಅಂತ ಕಾರ್ಯ ಆಗ್ಬೇಕಾಗುತ್ತೆ. ಆಮೇಲೆ CrPC 154 ಅಡಿ ಮಹಿಳಾ ಅಧಿಕಾರಿ ದೂರನ್ನ ದಾಖಲಿಸ್ಕೊಳ್ಬೇಕಾದ ಜೊತೆಗೆ ಮಹಿಳೆಯ ಘನತೆ ಕಾಪಾಡುವಂಥ ನಿಟ್ಟಿನಲ್ಲಿ ಕೆಲ ಪ್ರಕ್ರಿಯೆಗಳಿದೆ, ಅದನ್ನೆಲ್ಲ ಫಾಲೋ ಮಾಡಬೇಕು. ಬಟ್ ಇಲ್ಲಿ ಆ ಮಹಿಳೆಯಿಂದ ಅಥವಾ ಸಂತ್ರಸ್ತೆಯಿಂದ ದೂರನ್ನ ದಾಖಲಿಸಿಕೊಂಡಿರುವಂಥದ್ದು ಅಜಯ್ ಕುಮಾರ್ ಅನ್ನುವಂಥ ವ್ಯಕ್ತಿ. ಲೈಂಗಿಕ ದೌರ್ಜನ್ಯ ಬೇರೆ, ಅತ್ಯಾಚಾರ ಬೇರೆ. ರೇವಣ್ಣ ಪರ ಹಿರಿಯ ವಕೀಲ CV Nagesh. ಹೌದು, ಇದೇ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ. ಇದು ಟೈಪ್ ಮಾಡಿ ಸಿದ್ಧಪಡಿಸಿದಂಥ ದೂರಿದು. ಲೈಂಗಿಕ ದೌರ್ಜನ್ಯ ಅಂತ ಹೇಳಲು ಆ ಮಹಿಳೆಗೆ ಬರೋದಿಲ್ಲ. ಈ ಪ್ರಕರಣದಲ್ಲಿ ಈಗ ಸೆಕ್ಷನ್ 354 ಪ್ರಕಾರವಾಗಿ ಹೋದ್ರೆ ಇದು ಬೇಲೆಬಲ್ ಅಫೆನ್ಸ್ ಆಗುತ್ತೆ. ಅದೇ 376 ಅಥವಾ ಅತ್ಯಾಚಾರ ಅಂತ ಹೋದ್ರೆ ಅದು ಒಂದು ಹಂತದಲ್ಲಿ ನಾನ್ ಬೇಲೆಬಲ್ ಅಫೆನ್ಸ್ ಆಗುತ್ತೆ. ಹಾಗಾಗಿ ಇಲ್ಲಿ CV Nagesh ಅವ್ರು ಹೇಳ್ತಾ ಇದ್ದಾರೆ, ಅಂದ್ರೆ 354 ಜೊತೆಗೆ 376 ನ ಡಿಫ್ರೆನ್ಶಿಯೇಟ್ ಮಾಡುವಂತ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಲೈಂಗಿಕ ದೌರ್ಜನ್ಯ ಅಂದ್ರೆ ಬೇರೆ, ಲೈಂಗಿಕ ದೌರ್ಜನ್ಯ ಅಂತ ಅಂದ್ರೆ ಬೇರೆ, ಇಲ್ಲಿ ಅತ್ಯಾಚಾರ ಅಂದ್ರೆ ಬೇರೆ. ಸೊ ಇದೆರಡನ್ನೂ ಕೂಡ ಇಲ್ಲಿ ಗಮನಿಸಬೇಕು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಯಾರು, CV Nagesh ಅವರು. ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಂದುವರೆದ ಭಾಗವಾಗಿ ಏನಾಗಬಹುದು?
Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.